నువ్వు
చెప్తాను రెండు నిమిషాలు.
ఆ టీమా నేను
మాటినారా అన్న? మీరు ఓపెనింగ్ బ్యాట్స్మెన్.
ಹಂಗೆ ನಿಂತ್ಕೊಳ್ಳಿ, ಅವ್ರ ಜೊತೆಗೆ ಒಂದು ಫೋಟೋ.
అన్న బాగా ఆడతాడు బ్యాటింగ్.
దాంట్లో మీరేం చెప్తారు మన టాస్.
ಸರ್, ಒಂದ್ ನಿಮಿಷ ಹಂಗೆ ಹಂಗೆ.
అవునా?
ಸ್ವಲ್ಪ ಹಿಂದ್ಗಡೆ ಬನ್ನಿ ಎಲ್ರು.
సార్ సార్ ಒಂದ್ నిమిషం ఈ కಡೆ.
ಇಡ್ರ. ಇದೆಂತ ಗ್ರೌಂಡ್ ರೆಡಿ చేసింది ನೋಡಿ.
Alangur Srinivas.
ಇವರು ಗ್ರೌಂಡ್ ರೆಡಿ ಮಾಡ್ಕೊಟ್ಟಿದ್ದಾನೆ ಇವರು. ಮತ್ತೆ ನಮ್ಮ ಅಂಪೈರಿಂಗ್ ಇಡೀ ಟೂರ್ನಮೆಂಟ್ಗೆ ನಮ್ಮ ಆಲ್ the best.
ಈ ಎಲ್ಲಾ ಮ್ಯಾಚಸ್ಗೆ ಅಂಪೈರಿಂಗ್ ಮಾಡ್ತಾವ್ರೆ ಇಬ್ರು. ಇದ್ದು ನಿಂತ್ಕೊಂಡ್ ಮಾಡಿ. ರಾಜೇಶ್ ಅಣ್ಣ, ಕಿಶೋರು.
Tailur team ಅಣ್ಣ.
ವಿಜಯ್ ಕುಮಾರ್
ತಾಯ್ಲೂರ್ ಟೀಮ್.
ಸಾಗುದ್ರ.
ನಾಗರಾಜನವರು ಹಾಗೂ ಶಾಲೇಗೌಡರು, ಎಂ ಟಿ ಹಾಗೂ ಮಾಜಿ ಸಚಿವರಾದಂತಹ ಎಚ್ ನಾಗೇಶ್ ಅವರು ಹಾಗೂ ಸೀಗೆಹಳ್ಳಿ ಸುಂದರ್ ಅವರು ಇವರೊಟ್ಟಿಗೆ ಹೆಜ್ಜೆ ಹಾಕುತ್ತಿರುವ ಎಲ್ಲ ಗಣ್ಯ ಮಹನೀಯರಿಗೂ ಸಹ ವೇದಿಕೆಗೆ ಆತ್ಮೀಯವಾಗಿ ಬರಮಾಡಿಕೊಳ್ತಾ ಇದ್ದೀವಿ. ಈ ಒಂದು ಫೈನಲ್ ಪಂದ್ಯವನ್ನು ವೀಕ್ಷಿಸಲಿಕ್ಕೆ ಎಲ್ಲ ಗಣ್ಯ ಮಹನೀಯರನ್ನು ಸಹ ಮನವಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಮಾಜಿ ಲೋಕಸಭಾ ಸದಸ್ಯರಾದಂತಹ ಶ್ರೀಯುತ ಫೈರ್ ಬ್ರಾಂಡ್ ಸನ್ಮಾನ್ಯ ಮುನಿಸ್ವಾಮಣ್ಣವರಿಗೆ ಕರೆಸಬೇಕಾಗಿ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಸೋಮಶೇಖರ್ ಅವರು ವೇದಿಕೆಗೆ ಆಗಮಿಸಬೇಕು. ಮಂಜುನಾಥ್ ಅವರು ವೇದಿಕೆಗೆ ಆಗಮಿಸಬೇಕು. ಸತೀಶ್ ಕುಮಾರ್ ಅವರು,
ಬನ್ನಿ.
ಜಮೀರ್ ಅವರು ವೇದಿಕೆಗೆ ಆಗಮಿಸಬೇಕು.
ಹೊಸ ಬಾಲು ಕೃಷ್ಣ ಕೈ ಕೊಟ್ಟಿದ್ದೀವಿ ನೋಡಿ. ಅಲ್ಲೇ ಇದೆ ನೋಡಿ, ನಾವು ತಗೊಂಡಿಲ್ಲ ಇನ್ನ. ಯಾರೋ ರೈತರು ಯಾವ್ದೋ ಸ್ಟ್ರೈಕ್ ಮಾಡ್ಕೊಂಡು ಸ್ಟ್ರೈಕ್ ಮಾಡ್ಕೊಂಡು ತಾಲೂಕ್ ಕಚೇರಿಗೆ ಹೋದ್ರು. ಅಲ್ಲಿ ಹೋಗ್ಬಿಟ್ಟು ಯಾರೋ ರೈತರು ಕೋಪಕ್ಕೆ ತಹಸೀಲ್ದಾರ್ ಕಪಾಳಕ್ ಆಗ್ಬಿಟ್ರು. ಯಾರು ರೈತರ ಮೇಲೆ ಬುಕ್ ಆಗ್ತಾ ಇದ್ದಂತ ಕೇಸನ್ನ ನಾನೇ ಹೊಡೆದಿದ್ದು ಅಂತೇಳಿ ನಮ್ಮ ಅವ್ರ ಮೇಲೆನೆ ಕೇಸ್ ಹಾಕೊಂಡು ರೈತರಿಗೋಸ್ಕರ ಹತ್ತು ವರ್ಷ ಕೋರ್ಟ್ಗೆ ತಿರುಗಿದಂತ ಧೀಮಂತ ನಾಯಕ ನಮ್ಮ ಆಲಂಗೂರ್ ಸೀನಣ್ಣನವರ ಹದಿನಾಲ್ಕನೇ ಪುಣ್ಯ ಸ್ಮರಣೆಯ ಅಂಗವಾಗಿ ದಯವಿಟ್ಟು ಒಬಿಸಿ ಅಧ್ಯಕ್ಷ ಸತೀಶ್ ಅಣ್ಣ ಅವರು ಬರ್ಬೇಕು. ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಹೆಮ್ಮೆಯ ಮಾಜಿ ಸಂಸದರಾದ ಮುನ್ಸಾಮಣ್ಣರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಮಾಜಿ ಸಚಿವರಾದಂತಹ ಎಚ್ ನಾಗೇಶ್ ಸರ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಮ್ಮ ಮುಳಬಾಗಲ್ ತಾಲೂಕಿನ ಹಾಲು ಉತ್ಪಾದಕರ ಆರಾಧ್ಯ ದೇವ ಕಾಡನಹಳ್ಳಿ ನಾಗರಾಜಣ್ಣರವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮತ್ತೋರ್ವ ಹಾಲು ಒಕ್ಕೂಟದ ನಿರ್ದೇಶಕರಾದಂತಹ ನಮ್ಮ ಬಿಸ್ನಳ್ಳಿ ಶಾಮಣ್ಣರವರು ಬಂದಿದ್ದಾರೆ, ಶ್ಯಾಮೇಗೌಡರು, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷರಾದಂತಹ ಶ್ರೀನಿವಾಸ ರೆಡ್ಡಿ ಅಣ್ಣವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದಂತಹ ನೆಲ್ಲೂರು ರಘುಪತಿ ರೆಡ್ಡಿ ಅಣ್ಣವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಸೀಗೆಹಳ್ಳಿ ಸುಂದರ್ ಅವರು ಮೊನ್ನೆ ನಡೆದಂತಹ ಚುನಾವಣೆ BJP ಅಭ್ಯರ್ಥಿ ಆಗಿದ್ರು, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಕೋಲಾರ ಜಿಲ್ಲಾ ಯೂನಿಯನ್ ನಿರ್ದೇಶಕರಾದಂತಹ ಬಂಡಳ್ಳಿ ಲಕ್ಷ್ಮಣಣ್ಣನವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಟೂರ್ನಿಗೆ ಮುಖ್ಯ ರೂವಾರಿಗಳು ನಮ್ಮ ಬೆನ್ನಿಂದ ನಿಂತು ಎಲ್ಲ ಕಷ್ಟ ಸುಖಗಳಲ್ಲಿ ಪಾಲ್ಗೊಂಡಂತಹ ನಮ್ಮ ಅಲಂಗೂರು ಸೀನಣ್ಣನವರ ಸುಪುತ್ರಿ ಡಾಕ್ಟರ್ ಭವಾನಿ ಶ್ರೀನಿವಾಸ್ ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಗ್ರಾಮಾಂತರ ಅಧ್ಯಕ್ಷರಾದಂತಹ, ಕ್ಷಮಿಸಬೇಕು, ನೀವು ಸ್ವಲ್ಪ ಹಿಂದಕ್ಕೆ ಬಂದ್ರೆ ನಮಗ್ ಕಾಣಿಸ್ತಾರೆ ನೀವಲ್ಲ ಅವ್ರನ್ನ ಅವರ ಸಹೋದರರು ನಮಗೆ ನಿರಂತರವಾಗಿ ನಮ್ಮ ಸೀನಣ್ಣನ ಕೊರತೆಯನ್ನು ನೀಗಿಸ್ತಾ ಇರುವಂತಹ ಶಿವಣ್ಣರವರು ಕೂಡ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ಗ್ರಾಮಾಂತರ BJP ಅಧ್ಯಕ್ಷರಾದಂತಹ ಮೈಸೂರು ಸುರೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ನಮ್ಮ BJP ರಾಷ್ಟ್ರೀಯ ನಾಯಕರಾದಂತಹ ಪಿ ಎಂ ರಘುನಾಥ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಒಬಿಸಿ ಸೆಲ್ನ ಸತೀಶ್ ಅವರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ಕರ್ನಾಟಕ ರೆಡ್ಡಿ ಸಂಘದ ನಿರ್ದೇಶಕರಾದಂತಹ ಅಶೋಕಾನಂದ ರೆಡ್ಡಿ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಸರ್ವಜ್ಞ ನಗರ ಕರ್ನಾಟಕ ರಕ್ಷಣಾ ಸರ್ವಜ್ಞ ನಗರ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂತಹ ಸಿ ಎಂ ರಾಧಾಕೃಷ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ BJP ಯುವ ಮುಖಂಡರಾದಂತಹ ಪ್ರಕಾಶ್ ರೆಡ್ಡಿ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಮಂಜುನಾಥ್ ರವರು ಗ್ರಾಮಾಂತರ BJP ಪ್ರಧಾನ ಕಾರ್ಯದರ್ಶಿಗಳು, ಅವ್ರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಸೋಮಶೇಖರ್ ಅವರು BJP ಅವರು ಕೂಡ ಮತ್ತೋರ್ವ ಕಾರ್ಯದರ್ಶಿಗಳು, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರಂತ ಅಂಗೊಂಡಳ್ಳಿ ಚಿನ್ನಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ವರ್ಧಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಗಡ್ಡೂರು ಪ್ರಕಾಶ್ ಅಣ್ಣರವರು ಬಂದಿದ್ದಾರೆ, ವಾಲ್ಮೀಕಿ ಸಂಘದ ಮುಖಂಡರು, ಅವ್ರಿಗೂ ಕೂಡ ಸ್ವಾಗತವನ್ನ ಕೊಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ರಾಮಕೃಷ್ಣರು ರಾಮಕೃಷ್ಣಣ್ಣ ಅವರು ಬಂದಿದ್ದಾರೆ, ನಮ್ಮ ಮೂರ್ತಿರವರು, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತೇವೆ, ಫಾರಂ ಟ್ರ್ಯಾಕ್ ಓನರು. ಅದೇ ರೀತಿ ಯಚ್ಚನಹಳ್ಳಿ ಶಿವರವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ತಾಯನೂರು ಚಲಪತಿ, ಇದು ಕ್ಷಮಿಸಬೇಕು, ತಿಮ್ರವತ್ನಲ್ಲಿ ಚಲಪತಿರವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ರಾಮಕೃಷ್ಣಣ್ಣನವರು
ಮೈಕ ಲಬ್ಬರ್.
ಆರ್ ಕೆ ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅಣ್ಣ ಅವ್ರ ಹೆಸರು ಗೊತ್ತಾಗ್ಲಿಲ್ಲ. ರಾಜೇಂದ್ರ ಪ್ರಸಾದ್ ಅಣ್ಣ ಅವ್ರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಶ್ರೀನಿವಾಸ್ ರವರು, ನಮ್ಮ ಕೆಸಮಂಗಲ ಶ್ರೀನಿವಾಸ್ ರವರು, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಮಹಿಳಾ ಘಟಕ ಅಧ್ಯಕ್ಷರಾದಂತಹ ನಮ್ಮ ಚಿನ್ನಕ್ಕರ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಮ್ಮ ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾದ ವರಮ್ಮರವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ఏమిటి స్టాండర్డ్ నాకు లేదు దానికోసం.
ಇಲ್ಲಿ ಸ್ನೇಹಿತರೆ
ಕರೆಸಿದ್ರ ಮೂಲಕ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಇವರೆಲ್ಲರಿಗೂ ಸಹ ಆತ್ಮೀಯವಾದಂತಹ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದಾರೆ ಕೂಡ. ಈ ಒಂದು ಫೈನಲ್ ಪಂದ್ಯಾಕೂಟ ಹದಿನಾಲ್ಕನೇ ವರ್ಷದ ಆಲಂಗೂರು ಶ್ರೀನಿವಾಸ ಕ್ರಿಕೆಟ್ ಪಂದ್ಯ ಪರಿಚಯ ಮಾಡಿಕೊಡ್ತಾ ಇದೆ. ವಿರೋಧ.
ಹೋಗೊಟ್ಟು ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಉದ್ಘಾಟನೆಗೆ ಬಂದಂತಹ ನಮ್ಮ ಧನ್ಯವಾದಗಳನ್ನ ಅರ್ಪಿಸ್ತಾ, ಇನ್ನೂ ಅನೇಕ ಶಕ್ತಿಗಳಿದಾವೆ. ನಮ್ಮ ಮಾಜಿ ಸಚಿವರಾದಂತಹ ಆಲಂಗೂರು, ಕ್ಷಮಿಸಬೇಕು, ಮಾಜಿ ಸಚಿವರಾದಂತಹ ಎಚ್ ನಾಗೇಶ್ ಅಣ್ಣ ಅವರು ಕೂಡ ನಮಗ್ ಕರೆ ಮಾಡಿ ನಮ್ ಕೈಯಲ್ಲಿ ಏನ್ ಬೇಕೋ ಕೇಳಿ ಮಾಡ್ಕೊಡ್ತೀವಿ ಅಂತ ಅವರು ಹೇಳಿದ್ದಾರೆ. ಈಗ ಅವರು ಕೂಡ ನಮ್ಮ ಬಾಲು ಅವ್ರಿಗೆ ಅದೇನ್ ಕೊಡ್ಬೇಕು ಅವರು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇನ್ನೂ ಅನೇಕ ನಮ್ಮ ಸಂಸದರು ಅವ್ರ ಕೈಲಾದಷ್ಟು ಅವರು ಕೂಡ ಕೈ ಚಾಚಿದ್ದಾರೆ. ಇನ್ನ ಸ್ಟೇಜ್ ಮೇಲೆ ಇರುವಂತ ಅನೇಕ ಮುಖಂಡರು ನಮಗೆ ನಮ್ಮ ಕೈಯನ್ನ ನಮ್ ಕೈ ಜೋಡಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದ.